ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ಒಂದು ಹೆಣ್ಣಾಗಿ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಬೋದಾ ಅಂತ ತುಂಬ ಜನರ ಪ್ರಶ್ನೆ ಇದೆ. ಹಾಗೆ ತುಂಬ ಜನರಿಗೆ ಕುತೂಹಲ ಕೂಡ ಇದೆ. ಹಾಗೆ ಗುರಿ ಕೂಡ ಇಟ್ಕೊಂಡಿದ್ದೀರಾ. ಹಾಗೆ ಎಷ್ಟು ಜನ ಸಿದ್ಧಿ ಸಾಧನೆಯಲ್ಲಿ ತೊಡಗಿದ್ದೀರಾ ಅಂತ ನನಗೆ ತುಂಬ ಕಡೆ ನೋಡಿದ್ದೀನಿ, ಹಾಗೆ ನೋಡಿ ಕೂಡ ತಿಳ್ಕೊಂಡಿದ್ದೀನಿ, ಹಾಗೆ ಕೇಳಿ ಕೂಡ ತಿಳ್ಕೊಂಡಿದ್ದೇನೆ. ಮತ್ತು ಹೆಂಗಸರಲ್ಲಿ ಸಿದ್ಧಿ ಸಾಧನೆ ಮಾಡಿದವರು, ಹಾಗೆ ಹೆಂಗಸರು ಸಿದ್ಧಿ ಮಾಡಿ ಸಾಧನೆ ಮಾಡಿ ಎಷ್ಟು ಜನರಿಗೆ ಆಶೀರ್ವಾದ ಮಾಡ್ತಾ ಎಷ್ಟು ಜನರನ್ನು ಉದ್ಧಾರ ಮಾಡ್ತಿರೋರು ಕೂಡ ಇವತ್ತಿನ ದಿನ ಕೂಡ ಇದ್ದಾರೆ. ನಾವು ನೋಡ್ತೀವಿ ಎಷ್ಟೋ ಕಡೆ, ಸರಿನಾ? ಈ ಕೆಲವು ಪ್ರಶ್ನೆ ಹಾಗೆ ಇದೆ, ಹೆಂಗಸರು ಕೂಡ ಸಿದ್ಧಿ ಮಾಡ್ಬೋದಾ ಗುರುಗಳೇ ಅಂತ ನಮ್ಮ ವಿಡಿಯೋದಲ್ಲೂ ಕೂಡ ಕಮೆಂಟ್ ಮಾಡಿದ್ರಿ. ಖಂಡಿತ ತುಂಬ ಒಳ್ಳೆಯ ವಿಚಾರ ಕೇಳಿದ್ರಿ. ಹೆಣ್ಣು ಮದುವೆ ಆಗಲಿ ಅಥವಾ ಮದುವೆ ಆಗಿರಲಿ, ದೈವಶಕ್ತಿಯನ್ನು ಸಿದ್ಧಿ ಮಾಡಬೇಕು ಅಂತ ಮನಸ್ಸಿದ್ರೆ ಖಂಡಿತ ಸಿದ್ಧಿ ಮಾಡ್ಬೋದು. ಎಷ್ಟೋ ಹೆಂಗಸರಿಗೆ ದೇವಿ ಬೇಗ ಜಡೆ ಅನುಗ್ರಹ ಎಲ್ಲ ಕೊಟ್ಟಿದ್ದು ನಾನು ನೋಡಿದ್ದೀನಿ. ಆದರೆ ಅದನ್ನು ಸರಿಯಾದ ಮಾರ್ಗದಲ್ಲಿ ಹೇಗೆ ಹೋಗಬೇಕು ಅಂತ ಗೊತ್ತಾಗದೆ, ಸರಿಯಾದ ಗುರು ಸಿಕ್ಕದೆ ಪಾಪ ಹೇಗೆ ಹೇಗೋ ಏನೇನೋ ಮಾಡ್ಕೊತ ಇರ್ತಾರೆ ಕೆಲವರು, ಸರಿನಾ? ದೈವಶಕ್ತಿಯನ್ನು ಸಿದ್ಧಿ ಮದುವೆ ಆಗದೇ ಇರೋ ಹುಡುಗಿರು ಮಾಡ್ಬೋದು, ಹಾಗೆ ಮದುವೆ ಆದವರು ಮಾಡ್ಬೋದು. ಆದರೆ ನಿಮ್ಮ ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಪರ್ಮಿಷನ್ ತಗೊಳ್ಳಿ. ಮತ್ತು ಕೆಲವು ಕಡೆ ನಾವು ನೋಡ್ತೀವಿ, ಮಹಾರಾಷ್ಟ್ರ ಆ ಕಡೆ ಎಲ್ಲ ಆ ಕಡೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗಿರೇ ದೈವಶಕ್ತಿ ಅಂತ ದೇವರು ಅಂತ ಪೂಜೆ ಮಾಡ್ತಾರೆ ಎಷ್ಟೋ ಜನ, ಹಾಗೆ ಆಶೀರ್ವಾದ ತಗೊಳ್ತಾರೆ. ಹಾಗೆ ಇನ್ನು ನೇಪಾಳದಲ್ಲಿ ನೇಪಾಳದಲ್ಲಿ ಯಾವುದೋ ದೇವಸ್ಥಾನದಲ್ಲೂ ಕೂಡ ಹೌದು, ಈ ಡಿಯರ್ ಬ್ರೋ ವಿಡಿಯೋ ಮಾಡಿ ಹಾಕಿದ್ರಲ್ಲ, ಒಂದು ಹುಡುಗಿ ಎರಡು ಮೂರು ಜನ ಹುಡುಗಿರು ಆಶೀರ್ವಾದ ಮಾಡ್ತಾರೆ, ಅವರು ದೇವರಂತ ಪೂಜೆ ಮಾಡಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ತಾರೆ, ನೋಡಿದ್ದೀರಲ್ಲ. ಇವರೆಲ್ಲ ಸಿದ್ಧಿಗಳೇ ಅಂತ ಹೇಳ್ಬೋದು, ಅರ್ಥ ಆಯ್ತಾ? ಅಂದರೆ ಪೂರ್ವಜರ ಕಾಲದಿಂದ ನಡ್ಕೊಂಡು ಬರೋಂಥ ಪದ್ಧತಿ ಇದನ್ನೆಲ್ಲ ನೀವು ನೋಡಿ ಅರ್ಥ ಮಾಡ್ಕೋಬೇಕು. ಹೌದು, ಹೆಣ್ಣು ಕೂಡ ಒಂದು ದೈವಶಕ್ತಿ ಸಿದ್ಧಿ ಮಾಡ್ಬೋದು, ಒಂದು ನಾಲ್ಕು ಜನರಿಗೆ ಆಶೀರ್ವಾದ ಮಾಡ್ಬೋದು, ಹಾಗೆ ಹೆಚ್ಚಿನ ರೀತಿಯ ತಪಸ್ಸು ಮಾಡಿ ಜಾಸ್ತಿ ದಿನ ಬದುಕ್ಬೋದು, ಹಾಗೆ ಮನಸ್ಸನ್ನು ಹಿಡಿದು ತಗೊಂಡು ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತೇನೆ ಇದ್ರ ಬಗ್ಗೆ. ಇನ್ನು ಹೆಣ್ಣಾಗಿರಲಿ ಗಂಡಾಗಿರಲಿ ದೈವಶಕ್ತಿ ಸಿದ್ಧಿ ಮಾಡಬೇಕು ಅಂದರೆ ಮೊದಲನೇದಾಗಿ ದೇಹದಲ್ಲಿರುವಂತಹ ರಕ್ತವನ್ನು ಶುದ್ಧ ಮಾಡ್ಕೋಬೇಕು. ನಮ್ಮ ದೇಹದಲ್ಲಿ ರಕ್ತ ಶುದ್ಧ ಆಗಲಿಕ್ಕೆ ಮೊದಲನೇದಾಗಿ ಶುದ್ಧವಾದ ನೀರು, ಎರಡನೇದಾಗಿ ಹಣ್ಣು, ಬಾಳೆಹಣ್ಣು ಮತ್ತು ಎಳನೀರು. ಎಳನೀರು ಅಂದರೆ ಈ ತೆಂಗಿನಕಾಯಿ ಇದೆಯಲ್ಲ ಅದು ಎಳನೀರು, ಮತ್ತು ಈ ಪಪ್ಪಾಯಿ, ಸಾಮಾನ್ಯವಾಗಿ ಒಂದು ಈ ಚಿಕ್ಕು ತಗೋಬೋದು. ಈ ಥರ ಎಲ್ಲ ಹಣ್ಣುಗಳನ್ನು ಅಳವಡಿಸ್ಕೊಂಡು ಒಂದು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳ ಹಣ್ಣು, ನೀರು, ಎಳನೀರು ಇದನ್ನು ಅಳವಡಿಸ್ಕೊಂಡ್ಬಿಟ್ರೆ ದೇಹಕ್ಕೆ ನಮ್ಮ ರಕ್ತ ಶುದ್ಧ ಆಗ್ತದೆ, ಅರ್ಥ ಆಯ್ತಾ? ನಮ್ಮ ರಕ್ತ ಶುದ್ಧ ಆದರೆ ಮನಸ್ಸು ಶುದ್ಧ ಆಗ್ತದೆ. ಅಂದರೆ ದೇವರ ಮೇಲೆ ನಮಗೆ ಇನ್ನು ಹೆಚ್ಚಿನ ಆಸಕ್ತಿ ಮೂಡ್ತದೆ, ಇನ್ನು ಹೆಚ್ಚಿನ ಭಕ್ತಿ ಮಾಡಲಿಕ್ಕೆ ನಮಗೆ ನಮಗೆ ಇನ್ನೂ ಹೆಚ್ಚಿನ ಭಕ್ತಿ ಮಾಡಲಿಕ್ಕೆ ನಮಗೆ ಇನ್ನಷ್ಟು ಹುಮ್ಮಸ್ಸು ಬರ್ತದೆ, ಅರ್ಥ ಆಯ್ತಾ? ಹುಮ್ಮಸ್ಸು, ಆಸಕ್ತಿ, ಹಾಗೆ ಮನಸ್ಸು. ಹೀಗೇ ಮಾಡ್ಕೊತ ನಡ್ಕೊತ ಹೋಗಬೇಕು ದೇವರಿಗೆ. ದೇವರನ್ನು ಹೋಲಿಸ್ಕೊಳ್ಳೋದು ಅಂದರೆ ಹಾಗೇನೆ. ಇನ್ನು ಕೆಲವರು ಪ್ರಶ್ನೆ ಇತ್ತು, ನಾನು ಇದರಲ್ಲೇ ಉತ್ತರ ಕೊಟ್ಟು ಬಿಡ್ತೇನೆ. ಕೆಲವರು ಪ್ರಶ್ನೆ, ದೈವಶಕ್ತಿ ಸಿದ್ಧಿ ಆದಮೇಲೆ ದೇವರು ಮನಸ್ಸಲ್ಲಿ ಮಾತಾಡ್ತಾರಾ ಅಂತ ಕೇಳಿದ್ರಿ. ಹೌದು, ದೈವ ಶಕ್ತಿ ಸಿದ್ಧಿ ಆದಮೇಲೆ ನಾವು ಮೌನವಾಗಿಯೇ ಒಂದು ಹತ್ತು ದಿನ ಇದ್ದರೆ ದೇವರು ನಮ್ಮ ಮನಸ್ಸಲ್ಲಿ ಮಾತಾಡ್ತಾರೆ. ಅಂದರೆ ನಾವು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾರೆ. ಮತ್ತು ಸಿದ್ಧಿ ಆದಮೇಲೆ ನಾವು ಒಂದು ಹತ್ತು ದಿನ ಮೌನವಾಗೇ ಇದ್ದರೆ ಆಮೇಲೆ ನಾವು ದೇವ್ರ ಜಪ ಮಾಡಬೇಕಂತ ಇಲ್ಲ, ನಮ್ಮ ಜೊತೆ ದೇವ್ರು ಇರ್ತಾರೆ, ದೇವ್ರು ಮಾತಾಡ್ತಾನೆ ಇರ್ತಾರೆ. ನಾವು ಕೇಳಿದ ಪ್ರಶ್ನೆಗೆಲ್ಲ ನಾವು ಮಾತಾಡ್ಕೊತಾನೇ ಇರ್ಬೋದು, ಅರ್ಥ ಆಯ್ತಾ? ಯಾಕಂದರೆ ನಾವು ಮಾತಾಡಿದ್ರೆ ಮಾತ್ರ ದೈವಶಕ್ತಿ ನಶಿಸ್ತದೆ, ಇಲ್ಲಾಂದರೆ ನಶಿಸಲ್ಲ. ಯಾಕಂದರೆ ನಾನೆಲ್ಲ ಹತ್ತು ಹದಿನೈದು ದಿನ ಮೌನವಾಗಿದ್ದು ನೋಡಿದ್ದೀನಿ, ಮೊಬೈಲೆಲ್ಲ ಮುಟ್ಟೇ ಇರಲಿಲ್ಲ ನಾನು. ಒಂದು ವರ್ಷ ಮೊಬೈಲೇ ಮುಟ್ಟಿರಲಿಲ್ಲ, ಈಗ ಒಂದು ಮೂರು ವರ್ಷದ ಹಿಂದೆ, ಸರಿನಾ? ನಾನು ಐದು ವರ್ಷ, ಐದರಿಂದ ಆರು ವರ್ಷ ಆಯಿತು, ಈಗ ಆರನೇ ವರ್ಷ ಶುರು ಇದೆ ದೈವಶಕ್ತಿಯ ಸಿದ್ಧಿ ಸಾಧನೆ ತಪಸ್ಸಿಗೆಲ್ಲ ಇಳಿದು ಪೂಜೆ ಮಾಡೋಕ್ಕೆಲ್ಲ ಇಳಿದು. ಮತ್ತು ಇನ್ನೊಂದೇನೆಂದರೆ, ನಾವೊಂದ್ಸಲ ದೇವ್ರ ಪೂಜೆ ಮಾಡೋಕೆ ಶುರು ಮಾಡಿದ್ಮೇಲೆ ಬಿಟ್ಟೇ ಇಲ್ಲ ರೀ, ಸರಿನಾ? ಮಾಡ್ತಾನೇ ಇದ್ದೀನಿ ಹೆಚ್ಚಿನ ರೀತಿಯಲ್ಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಹೇಗೆ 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 ಇದು ಈ ಸಿದ್ಧಿ ಹೇಗೆ, ಈ ವಿಷಯಗಳು ತಿಳ್ಕೊಳ್ಳೋದು ಹೇಗೆ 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 ಇದು ಹೇಗೆ ಅದು ಹೇಗೆ, ಜ್ಯೋತಿಷ್ಯ ಹೇಗೆ, ಜನರಿಗೆ ಒಳ್ಳೇದು ಮಾಡೋದು ಹೇಗೆ, ಆಶೀರ್ವಾದ ಮಾಡೋದು ಹೇಗೆ, ಜನರಲ್ಲಿರುವಂಥ ನೆಗೆಟಿವ್ನ ಹೀಲಿಂಗ್ ಮಾಡೋದು ಹೇಗೆ, ಆರೋಗ್ಯ ಸಮಸ್ಯೆನ ಹೇಗೆ ಹೀಲಿಂಗ್ ಮಾಡೋದು, ರೋಗಗಳನ್ನು ಹೇಗೆ ಹೀಲಿಂಗ್ ಮಾಡೋದು, ಜನರ ಸಮಸ್ಯೆನ ಹೇಗೆ ಪರಿಹಾರ ಮಾಡೋದು, ಹಾಗೆ ಜನರ ಕಷ್ಟಗಳನ್ನು ಹೇಗೆ ನಾವು ತಿಳ್ಕೊಂಡು ಅವರಿಗೆ ತಟ್ಟಂತ ಉತ್ತರ ಕೊಡೋದು, ನಿಮ್ಮ ಸಮಸ್ಯೆ ಇದೆ ಅಂತ ಹೇಗೆ ಹೇಳೋದು, ಹೇಗೆ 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 ಅದು ಹೇಗೆ ಇದು ಹೇಗೆ ಅಂತೆಲ್ಲ ಮನಸ್ಸಲ್ಲಿ ಪ್ರಶ್ನೆ ಹಾಕೊಳ್ತಾ ಹೋದೆ, ಅರ್ಥ ಆಯ್ತಾ? ತಪಸ್ಸಿಗೆ ಕುಳ್ಳೋದೇ ಅದಕ್ಕಾಗಿತ್ತು ನಾನು. ತಪಸ್ಸಿಗೆ ಕುತ್ಕೊಳ್ಳೋದು, ಪ್ರಶ್ನೆ ಹಾಕೋದು, ಹೇಗೆ ದೇವ್ರೆ ನನಗೆ ಇದು ಅನುಗ್ರಹ ಆಗಬೇಕು, ಇದು ಹೇಗೆ, ಇದಕ್ಕೆ ಯಾವ ರೀತಿ ಆಹಾರ ಬೇಕು, ಹೇಗೆ ದೇವ್ರೆ ಹೇಗೆ ದೇವ್ರೆ, ಎಲ್ಲ ಮನಸ್ಸಲ್ಲಿ, ಅರ್ಥ ಆಯ್ತಾ? ಮನಸ್ಸಲ್ಲಿ ನಾವು ಪ್ರಶ್ನೆ ಹಾಕೊಳ್ತಾ ಜಪ ಮಾಡಬೇಕು, ಮನಸ್ಸಲ್ಲಿ ನಾವು ಪ್ರಶ್ನೆ ಹಾಕೊಳ್ಳೋದು ಜಪ ಮಾಡಬೇಕು. ಓಂ ಶ್ರೀ ದುರ್ಗಾಯನ ಓಂ ಶ್ರೀ ದುರ್ಗಾಯನ ಓಂ ಶ್ರೀ ದುರ್ಗಾಯನ ಅನ್ಬೇಕು, ಮತ್ತೆ ಪ್ರಶ್ನೆ ಹಾಕಬೇಕು, ಅರ್ಥ ಆಯ್ತಾ? ಮತ್ತೆ ಜಪ ಕೊಡ್ಬೇಕು. ಆಗ ಮನಸ್ಸಲ್ಲಿ ನಮಗೆ ಉತ್ತರ ಕೊಡ್ತಾ ಹೋಗ್ತಾರೆ. ದುರ್ಗಾ ದೇವರಂತೂ ಬೇಗ ಸಿದ್ಧಿ ಕೊಡ್ತಾರೆ ನೋಡ್ರಿ, ಶ್ರೀ ದುರ್ಗಾ ದೇವರು ಬೇಗ ಸಿದ್ಧಿ ಕೊಡ್ತಾರೆ. ಹೀಗೇ ನಾನು ಪ್ರಶ್ನೆ ಕೇಳ್ಕೊಳ್ತಾ ಉತ್ತರ ಹುಡುಕೊಳ್ತಾ ಹೋದೆ, ನನಗೆಲ್ಲ ಮನಸ್ಸಲ್ಲೇ ಉತ್ತರ ಸಿಗ್ತಾ ಹೋಯ್ತು, ಅರ್ಥ ಆಯ್ತು? ಈಗ ನಾನು ಒಂದು ಒಬ್ಬರ ಮುಖ ನೋಡಿದ್ರೆ ಅವ್ರ ಏಜ್ ಎಷ್ಟು ಅಂತ ಪಕ್ ಪಟ್ ಅಂತ ಹೇಳ್ಬಿಡ್ತೀನಿ, ಅವ್ರ ಸಮಸ್ಯೆ ಏನಂತ ಪಟ್ ಅಂತ ಹೇಳ್ಬಿಡ್ತೀನಿ, ಹೇಗೆ ಸಮಸ್ಯೆ ಬಂದಿದೆ ಅಂತ ನಾನು ಬೇಗ ಹೇಳ್ಬಿಡ್ತೀನಿ. ಎಲ್ಲ ನನಗೆ ಅವ್ರದ್ದು ಎ ಟು ಜೆಡ್ ಇಡೀ ಬಾಡಿನ ಅವ್ರು ಸ್ಕ್ಯಾನ್ ಮಾಡಿ ಏನೇನು ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಏನಿದೆ ಎಲ್ಲ ಹೇಳುವಂತಹ ಶಕ್ತಿ ಇವತ್ತು ನಾನಲ್ಲಿ ಸಿದ್ಧಿ ಮಾಡ್ಕೊಂಡಿದ್ದೇನೆ. ನೀವು ಅದೇ ಥರ ಸಿದ್ಧಿ ಮಾಡ್ಕೋಬೇಕು ಅಂದರೆ ಹೆಣ್ಣಾಗಿರಲಿ ಗಂಡಾಗಿರಲಿ, ಆಹಾರ ಪದ್ಧತಿ ಮೊದಲನೇದಾಗಿ ಹಣ್ಣು, ನೀರು, ಎಳನೀರು ಅಳವಡಿಸ್ಕೋಬೇಕು. ಮತ್ತು ಈ ತೆಂಗಿನಕಾಯಿಯ ಒಡೆದು ಅದನ್ನು ಕಾಯಿ ಎಲ್ಲ ತಿನ್ಬೋದು, ಅರ್ಥ ಆಯ್ತಾ? ಈ ಥರ ಮಾಡ್ಕೊತ ಹೋದರೆ ಆಯಿತು. ಸಿದ್ಧಿಯಲ್ಲಿ ಕಷ್ಟ ಏನಿಲ್ಲ, ಎಲ್ಲರೂ ಇಲ್ಲಿ ಒಬ್ಬರಿಗಿಂತ ಒಬ್ಬರು ಶಕ್ತಿವಂತರಿದ್ದಾರೆ. ಆದರೆ ಕೆಲವರು ಕಣ್ಣಿಗೆ ಕಾಣಿಸ್ಕೊಳ್ತಾರೆ, ಕೆಲವರು ವೀಡಿಯೋ ಮಾಡಾಕ್ತಾರೆ, ಕೆಲವರು ವೀಡಿಯೋ ಮಾಡಿ ಹಾಕಲ್ಲ, ಕೆಲವರು ಮಾತಾಡೋದು ಇಲ್ಲ, ಕೆಲವರು ಮೌನಿಗಳಾಗಿರ್ತಾರೆ. ನಾವಂತೂ ಕೆಲವು ಸಿದ್ಧಿಗಳನ್ನು ನೋಡಿದ್ವಿ, ಆಂಧ್ರ ಪ್ರದೇಶ, ತಮಿಳ್ನಾಡು ಆ ಕಡೆ ಎಲ್ಲ ಹೋದಾಗ ಅವ್ರು ಯಾರ ಹತ್ರನೂ ಮಾತಾಡಲ್ಲ, ಸುಮ್ಮನೆ ಬರ್ತಾರೆ, ದೇವ್ರ ದರ್ಶನ ಮಾಡ್ತಾರೆ, ಓದ್ತಾರೆ, ಸುಮ್ಮನೆ ಹೋಗ್ತಾರೆ ಅಷ್ಟೇ. ಮತ್ತೆ ದೇ ಬೇರೆ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಾರೆ. ಹೀಗೆ ಒಂದು ಗುರಿ ಇಟ್ಕೊಂಡವ್ರಂದ್ರೆ ಹಾಗೇನೆ, ಅರ್ಥ ಆಯ್ತು. ಹೀಗೆಲ್ಲ ಮಾಡ್ಕೊತ ಹೋಗ್ಬೋದು. ಖಂಡಿತ ಹೆಂಗಸರು ಕೂಡ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೊಂಡು ಹೋಗ್ಬೋದು. ಆದರೆ ನಿಮ್ಮ ಮನೆಯಲ್ಲಿ ಪರ್ಮಿಷನ್ ತಗೊಂಡು ಮಾಡಿ ದಯವಿಟ್ಟು. ಆಮೇಲೆ ನಮ್ಮ ಮೇಲೆ ಯಾವುದೇ ರೀತಿ ಅಪವಾದ ಬರಬಾರ್ದು, ಅರ್ಥ ಆಯ್ತಾ? ನಿಮ್ಮ ಮನೇಲೆಲ್ಲ ಪರ್ಮಿಷನ್ ತಗೊಂಡು ಮಾಡಿ. ಈಗ ನಾವು ಹಾಗೆ ನಮ್ಮ ತಂದೆ ತಾಯಿಗೆ ಒಪ್ಪಿಸಿ ಪರ್ಮಿಷನ್ ತಗೊಂಡು ನಾವು ಇದೇ ದಾರಿಯಲ್ಲಿ ಹೋಗ್ತೇವೆ, ಧರ್ಮದ ಕೆಲಸ ಮಾಡ್ತೇವೆ ಅಂತ ಪರ್ಮಿಷನ್ ತಗೊಂಡೇ ಮಾಡ್ತಾ ಇದ್ದೇವೆ. ನಮ್ಮ ತಂದೆ ತಾಯಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದ್ರೂ ನಾವು ಸಿದ್ಧಿಯ ಕಡೆ ಗಮನ ಕೊಡ್ತೇವೆ. ಅವರು ಮನಸ್ಥಿತಿ ನೋಡಿದ್ರೆ ಗೊತ್ತಾಗತ್ತೆ ಅವ್ರಿಗೆ ಇಷ್ಟ ಇಲ್ಲ ಅಂತ. ಆದರೆ ನಾವು ಇದನ್ನು ಬಿಡೋಕ್ಕಾಗಲ್ಲ, ಇದು ಧರ್ಮದ ಕೆಲಸ. ಈ ಮತ್ತು ದೇವರ ಆಶೀರ್ವಾದ, ದೇವರ ಕೆಲಸ ಮಾಡೋದ್ರಿಂದ ಅವರಿಗೂ ಒಳ್ಳೆಯದಾಗತ್ತೆ, ಗೊತ್ತಾ ನಿಮಗೆ? ಅವ್ರಿಗೆ ಎಷ್ಟು ಸಹಾಯ ಆಗುತ್ತೆ. ಅದೇ ನಾವು ಅವ್ರದ್ದೇ ಮಾರ್ಗದಲ್ಲಿ ಹೋದರೆ ಅವರು ಕಷ್ಟ ಅನುಭವಿಸೋದಲ್ಲದೆ ಮಕ್ಕಳು ಕನ ಕಷ್ಟ ಅನುಭವಿಸೋದನ್ನು ಅವ್ರ ಕಣ್ಣಾರೆ ನೋಡಬೇಕಾಗತ್ತೆ, ಅರ್ಥ ಆಯ್ತಾ? ಹೀಗೆಲ್ಲ ಇರುತ್ತೆ ಇದರಲ್ಲಿ ಮನುಷ್ಯನ ಜೀವನದಲ್ಲಿ. ಅದಕ್ಕೆ ನಾನು ಹೇಳೋದೇನೆಂದರೆ, ಮನೇಲೊಬ್ಬರು ಸಿದ್ಧಿ ಮಾಡಿ ದೈವಶಕ್ತಿಯನ್ನು, ಏನು ತಪ್ಪಿಲ್ಲ. ನೀವು ಊರೆಲ್ಲ, ದೇಶ ಎಲ್ಲ, ದೇಶದ ಜನರೆಲ್ಲ ಉದ್ಧಾರ ಮಾಡೋಕ್ಕಾಗದೇ ಇದ್ರೂ ಒಂದು ಮನೆ ಜನರನ್ನಾದ್ರೂ ಒಂದು ಯಾವ ರೀತಿ ಕಾಪಾಡ್ಕೋಬೇಕು, ನಮ್ಮ ಮನೆ ಜನರಿಗೆ ಆರೋಗ್ಯ ಸಮಸ್ಯೆ ಬರದೇ ಇರೋ ಥರ ಯಾವ ಥರ ನಾನು ಜಪ ಮಾಡಬೇಕು, ಎಷ್ಟು ಜಪ ಮಾಡಬೇಕು, ಹೇಗೆ ದೇವ್ರ ಹತ್ರ ಆಶೀರ್ವಾದ ತಗೊಳ್ಬೇಕು, ನಮ್ಮ ಮನೆ ಜನರನ್ನು ಹೇಗೆ ಉಳಿಸ್ಕೋಬೇಕು, ನಮ್ಮ ಕುಟುಂಬದವರನ್ನು ಹೇಗೆ ಉಳಿಸ್ಕೋಬೇಕು, ಅಥವಾ ನಿಮ್ಮ ಕುಲದವರನ್ನು, ಅರ್ಥ ಆಯ್ತಾ, ನಿಮ್ಮ ಜಾತಿ ನಿಮ್ಮ ಕುಲದವ್ರನ್ನಾದರೂ ಹೇಗೆ ಉಳಿಸ್ಕೋಬೇಕು ನಾನು ಒಂದು ದೈವಶಕ್ತಿಯನ್ನು ಸಿದ್ಧಿ ಮಾಡಿಕೊಂಡು ಅಂತ, ಆ ಥರ ಆದರೂ ಒಂದು ಮನಸ್ಸಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ತಪಸ್ಸು ಮಾಡಿ. ಖಂಡಿತ ನೀವು ಉಳಿಸ್ಕೋಬೋದು, ನಿಮ್ಮ ಕುಟುಂಬದವ್ರನ್ನ ಉಳಿಸ್ಕೋಬೋದು, ನಿಮ್ಮ ಕುಲದವ್ರನ್ನ ಉಳಿಸ್ಕೋಬೋದು, ನಿಮ್ಮ ಜಾತಿಯವ್ರನ್ನ ಉಳಿಸ್ಕೋಬೋದು. ಇವತ್ತಿನ ದಿನ ಹಾಗೆ ಅಲ್ವಾ? ಇದು ನನ್ನ ಜಾತಿ, ನಾನು ಇಷ್ಟೇ ಜನರನ್ನ ಕಾಪಾಡ್ಕೋಬೇಕು, ಇದು ನನ್ನ ಕುಲ, ನನ್ನ ಕುಲ ಚೆನ್ನಾಗಿರಬೇಕು, ಇದು ನನ್ನ ಮನೆ, ನಮ್ಮ ಮಕ್ಕಳ ಮನೆ ಚೆನ್ನಾಗಿರಬೇಕು ಅನ್ನೋ ಸ್ವಾರ್ಥ ಭಾವನೆ, ಸ್ವಾರ್ಥ ಮನಸ್ಸಿನ ಜನರೇ ಜಾಸ್ತಿ ನಮ್ಮ ಧರ್ಮದಲ್ಲಿ. ಏನಂತೀರ? ಸಾವಿರ ಜಾತಿ, ಸಾವಿರ ಕುಲ, ಸಾವಿರ ಕುಟುಂಬ. ಕುಟುಂಬದಲ್ಲಿ ಒಂದೇ ಕುಟುಂಬ ಆದ್ರೂ ನಾಲ್ಕು ಐದು ಮನೆ, ಒಬ್ಬೊಬ್ಬರಿಗೂ ಒಂದೊಂದು ಮನೆ ಬೇಕು ಇವತ್ತಿನ ದಿನ, ಅರ್ಥ ಆಯ್ತಾ? ಇದಕ್ಕೆಲ್ಲ ಕಾರಣ ಏನು?
ದೇವರ ಅಂಶ ಕಡಿಮೆ ಆಗಿದೆ ಮನುಷ್ಯರಲ್ಲಿ. ದೇವರ ಅಂಶ ಕಡಿಮೆ ಆಗಿ ಥಿಂಕಿಂಗ್, ಸ್ವಾರ್ಥದ ಭಾವನೆ, ದೇವರ ಅಂಶ ಕಡಿಮೆ ಆಗಿ ದುಡ್ಡಿನ ಮೇಲೆ ಆಸಕ್ತಿ, ದೇವರ ಮೇಲೆ ಭಕ್ತಿ ಕಡಿಮೆ ಆಗಿದೆ. ಎಲ್ಲರ ಗುರಿ ದುಡ್ಡಿನ ಮೇಲೆ. ಇದಕ್ಕೆ ಇದಕ್ಕೋಸ್ಕರನೇ ಇದೇ ಕಾರಣದಿಂದ ಆ ಜಗಳ, ಕಿರಿಕಿರಿ. ಆ ತಂದೆಗೊಂದು ನಾಲ್ಕು ಜನ ಮಕ್ಕಳಿದ್ರೆ, ಒಂದು ಭೂಮಿ ಇದ್ದರೆ ಅದನ್ನು ಪಾಲು ಮಾಡಿಕೊಂಡು ತಂದೆನೂ ಬೇಡ ತಾಯಿನೂ ಬೇಡ ಏನೂ ಬೇಡ, ನನಗೊಂದು ಭೂಮಿ ಕೊಟ್ಟರೆ ಸಾಕು, ನಾನು ಅದನ್ನು ಮಾರಿಕೊಂಡು ದುಡ್ಡು ಮಾಡ್ಕೊಂಡು ನಾನು ಆರಾಮ ಇದ್ಬಿಡ್ತೀನಿ ಅನ್ನೋ ಜನರ ಮನಸ್ಥಿತಿ ಆಗಿಬಿಟ್ಟಿದೆ ಇವತ್ತಿನ ದಿನ. ಎಲ್ಲರ ಪ ಗುರಿ ಕೂಡ ದುಡ್ಡಿನ ಮೇಲೆ, ಎಲ್ಲರ ಫೋಕಸ್ ದುಡ್ಡು ದುಡ್ಡು. ಅರ್ಥ ಆಯ್ತು? ಇದರಿಂದ ನಾವು ಯಾವಾಗ ಹೊರಗೆ ಬರ್ತೀವಿ, ಯಾವಾಗ ನಾವು ನೆಮ್ಮದಿ ಕಡೆ ಗಮನ ಕೊಟ್ಟು ದೇವ್ರ ಕಡೆ ನಾವು ಹೋಗ್ತೀವಿ, ನಾವು ಗುರಿ ಇಟ್ಟು ದೇವ್ರ ಕಡೆ ಮನಸ್ಸು ಕೊಡ್ತೀವಿ, ಆಗ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿಕ್ಕೆ ಸಾಧ್ಯ. ಹಾಗೆ ಹೆಣ್ಮಕ್ಳು ದೈವಸಿದ್ಧಿನ ಮಾಡ್ಬೋದು, ಹೆಂಗಸರು ದೈವಸಿದ್ಧಿನ ಮಾಡ್ಬೋದು, ದೈವಸಿದ್ಧಿ ಮಾಡ್ಕೊಂಡು ಧರ್ಮದ ಕೆಲಸನ ಮಾಡ್ಬೋದು, ಅಥವಾ ನಿಮ್ಮ ಕುಟುಂಬ ಅಷ್ಟೇನೂ ಕಾಪಾಡ್ಕೋಬೋದು ಅಂತ ಹೇಳ್ತಾ, ಇನ್ನು ಹೆಚ್ಚಿನ ಏನಾದರೂ ಕಮೆಂಟ್ಸ್ ಇದ್ದರೆ ಕಡೆ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮ್ಮ ಹೆಚ್ಚಿನ ರೀತಿಯ ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ, ಎಲ್ಲರೂ ಸಿದ್ಧಿ ಮಾಡಿ ಎಲ್ಲರೂ ಒಳ್ಳೇದು ಮಾಡ್ಕೊಳ್ಳಿ.